ಬಾಂಗ್ಲಾ ಟೆರರಿಸ್ಟ್ ಕೈಲಿ ಮೊಬೈಲು. ಇನ್ನು ವಿಕೃತ ಕಾಮಿ ಉಮೇಶ್ ರೆಡ್ಡಿ, ಆತನ ಕೈಯಲ್ಲೂ ಸ್ಮಾರ್ಟ್ಫೋನು, ಆತನ ಬ್ಯಾರಕ್ನಲ್ಲಿ L E D T V, ಆ ಟಿ ವಿಲಿ ಐಟಮ್ ಸಾಂಗು. ನೋಡಿ ಅಲ್ಲಿ ಒಂದು ಕಡೆ ಉಮೇಶ್ ರೆಡ್ಡಿ ಫೋನಲ್ಲಿ ಮಾತಾಡ್ತಾ ಕೂತ್ಕೊಂಡಿದ್ರೆ, ಕನ್ವಿಕ್ಟೆಡ್ ಪ್ರಿಸನರ್ ರೀ, ಮಾತಾಡ್ತಾ ಕೂತ್ಕೊಂಡಿದ್ರೆ ಪಕ್ಕದಲ್ಲಿರೋ ಎಲ್ ಇ ಡಿ ಟಿ ವಿಲಿ ಐಟಮ್ ಸಾಂಗ್ ಹೋಗ್ತಾ ಇದೆ. ದರ್ಶನ್ ಟಿ ವಿ ಕೇಳಿದ್ರೆ ಏನಂದ್ರೆ ಇವರು, ಟಿ ವಿ ಕೊಡುವುದು ಬಿಡುವುದು ಜೈಲು ಸಿಬ್ಬಂದಿಯ ವಿವೇಚನೆಗೆ ಬಿಟ್ಟ ವಿಷಯ ಅಂದ್ಬಿಟ್ರು. ಕೊಡುವುದು ಬಿಡುವುದು ಜೈಲು ಸಿಬ್ಬಂದಿಯ ವಿವೇಚನೆಗೆ ಬಿಟ್ಟ ವಿಷಯ ಅಂತ. ನನ್ನ ವಾದ ಇರೋದು, ಟೆರರಿಸ್ಟ್ಗೆ ಕೊಟ್ಟಿದ್ದೀರಿ ಇಷ್ಟೆಲ್ಲ ಅಂದರೆ ಕೊಟ್ಟುಬಿಡ್ರಿ ದರ್ಶನ್ಗೆ ಹೋಗ್ಲಿ, ಕೊಟ್ಟುಬಿಡಿ ಹೋಗ್ಲಿ ದರ್ಶನ್ಗೆ. ಇಫ್ ಉಮೇಶ್ ರೆಡ್ಡಿ ಸಾಲು ಸಾಲಾಗಿ ಹೆಣ್ಣು ಮಕ್ಕಳನ್ನು ಬರ್ಬರವಾಗಿ ಅತ್ಯಾಚಾರ ಮಾಡಿ ಕತ್ತು ಕೊಯ್ದು ಅವರ ರಕ್ತ ಹೋಗಿ ಸಾಯೋದನ್ನೇ ಎಂಜಾಯ್ ಮಾಡಿದಂಥ ಉಮೇಶ್ ರೆಡ್ಡಿಯು ಇಷ್ಟು ಸವಲತ್ತುಗಳನ್ನು ಅನುಭವಿಸಬಹುದು ಅನ್ನೋದಾದರೆ, ಆ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಜೈಲಲ್ಲಿದ್ದಾನಪ್ಪ, ಕೊಟ್ಬಿಡಿ ದರ್ಶನ್ಗೆ ಹೋಗಲಿ, ಕೊಟ್ಬಿಡಿ ದರ್ಶನ್ಗೆ. ಜೈಲು ಹಿಂಗಿದಾವೆ ಅಂತ ಗೊತ್ತಾಗ್ಬಿಟ್ರೆ ಕ್ರಿಮಿನಲ್ಗಳಿಗೆ ಸಿಕ್ಕಾಕತ್ತೀವಿ ಅನ್ನೋ ಭಯನೇ ಹೋಗ್ಬಿಡುತ್ತೆ ರೀ. ಯಾಕಂದರೆ ಈ ತುಂಬ ಬಡತನದಿಂದ ಬಂದಿರೋ ಕ್ರಿಮಿನಲ್ಗಳಿದಾರಲ್ಲ, ಮನೇಲಿ ಇಷ್ಟೆಲ್ಲ ಸವಲತ್ತಿರೋದಿಲ್ಲ ಅವಕ್ಕೆ. ಮನೆಗಿನ ಜೈಲಲ್ಲಿದ್ದರೆ ಇನ್ನೂ ಸ್ವಲ್ಪ ಚೆನ್ನಾಗಿರ್ಬೋದಲ್ಲ ಅಂತ ಅನ್ನಿಸ್ಬಿಟ್ರೆ ಬೀದಿ ಬೀದಿಲಿ ಮರ್ಡರ್ಗಳಾಗಕ್ಕೆ ಶುರುವಾಗ್ತಾವೆ ಸ್ವಾಮಿ, ಬೀದಿ ಬೀದಿಲಿ. ಆ ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸು, ಅದರಲ್ಲಿ ರನ್ಯಾರಾವ್ ಫ್ರೆಂಡು, ಅಂದರೆ ರನ್ಯಾರಾವ್ ಮೂಲಕ ಈ ಸ್ಮಗ್ಲಿಂಗ್ ಮಾಡಿಸ್ತಾ ಇದ್ದ ಆರೋಪ ಹೊತ್ತಿದ್ದಂಥ ತರುಣ್ ಈತ, ಇವನು ಬ್ಯಾರಕ್ಕೂ ಅಷ್ಟೆ, ಅವನಿಗೂ ಮೊಬೈಲು, ಇನ್ನೊಂದು ಮತ್ತೊಂದು, ಅಡುಗೆ ಮಾಡ್ಕೊತಾನೆ ಅನ್ಸುತ್ತೆ ನೋಡಿ ಅಲ್ಲಿ ಬ್ಯಾರಕ್ಕೊಳಗೇನೆ, ಅದೆಲ್ಲ ವ್ಯವಸ್ಥೆ ಇದೆ. ದುಡ್ಡು ಒಂದಿದ್ದರೆ ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲಿನ ಸಿಬ್ಬಂದಿ ಬೇಡ, ಏನೋ ಹೇಳಬೇಕು ಅಂದ್ಕೊಂಡಿದ್ದೆ, ನಿಮಗೆ ಕೇಳೋಕ್ಕೆ ಚೆನ್ನಾಗಿ ಅನ್ಸಲ್ಲ, ನನಗೆ ಹೇಳೋಕ್ಕೂ ಚೆನ್ನಾಗಿ ಅನ್ಸಲ್ಲ. ದುಡ್ಡು ಒಂದು ಇದ್ಬಿಟ್ರೆ ಏನು ಬೇಕಾದ್ರೂ ಮಾಡ್ಬಿಡ್ತಾರೆ ಅವರು. ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಕೊಟ್ಟರು. ವಿಪಕ್ಷದವರು ಮುರ್ಕೊಂಡು ಬಿದ್ದಿದ್ದಾರೆ.
ಅಶ್ವತ್ಥ ನಾರಾಯಣ್ ಹೇಳಿದ್ರು, ಬ್ರದರ್ಸ್ಗೆಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಬಿಡಿ ಅಂತ. ಕೇಳಿಸ್ಕೊಳ್ಳಿ.
ರಾಜ್ಯಾತೀತ ಸಿಗ್ತದೆ ಸರ್. ಉಮೇಶ್ ರೆಡ್ಡಿ ಇರಬಹುದು, ಉಗ್ರರಿಗೆ ರಾಜ್ಯಾತೀತವನ್ನು ಕೊಡ್ತಾ ಇದ್ದಾರೆ, ಮೊಬೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ವಿಡಿಯೋ ಕೂಡ ವೈರಲ್ ಆಗಿದೆ.
ವಿಡಿಯೋ ವೈರಲ್ ಆಗಿದೆ ಸರ್.
ಗೊತ್ತಿಲ್ಲ ನನಗೆ, ಕೇಳಿ ಕೇಳಿ ಹೇಳ್ತೀನಿ.
ಈ ಸರ್ಕಾರ ಉಗ್ರರಲ್ಲ, ಅವ್ರಿಗೆ ಒಂಥರ ಸ್ವರ್ಗ ಆಗಿದೆ ಇದು. ಕರ್ನಾಟಕ ಉಗ್ರರಿಗೆ ಸ್ವರ್ಗ ಆಗಿದೆ. ಅದೆಲ್ಲ ಮೊಬೈಲ್ ಪರಪ್ಪನಗ್ರಹದಲ್ಲಿ ಮೊಬೈಲ್ ಯೂಸ್ ಮಾಡ್ತಾರೆ. ಯಾಕೆಂದ್ರೆ ಹಿಂದೆ ಇವ್ರ ಸರ್ಕಾರ ಇದ್ದಾಗ ಅವ್ರ ಮೇಲಿದ್ದಂಥ ಕೇಸ್ಗಳೆಲ್ಲ ವಾಪಸ್ ತೆಗೆದ್ರು. ಈಗ ಜೈಲುಗಳಲ್ಲೂ ಕೂಡ ಫ್ರೀಯಾಗಿ ಸಿಮ್ಮು, ಮೊಬೈಲು ಎಲ್ಲ ಸಿಗುವಂತ ವ್ಯವಸ್ಥೆಯನ್ನು ಕೂಡ ಈ ಸರ್ಕಾರದ ಪ್ರಾಯ.
ನೋಡ್ರಿ, ಈ ಸಿದ್ದರಾಮಯ್ಯ ಸರ್ಕಾರ ಹೆಂಗಿದೆ ಅಂದರೆ ಏನು ಬೇಕಾದ್ರೂ ನಡೀತದೆ. ಮತ್ತು ಅದರಲ್ಲಿ ಅಲ್ಪಸಂಖ್ಯಾತರ ವಿಷಯ ಬಂದರೆ ಅಪೀಸ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಈ ರೀತಿ ಯಾವ ರೀತಿ ಭಯಂಕರವಾದಂಥ ಭಯೋತ್ಪಾದಕರಿದ್ದಾರೆ, ಭಯೋತ್ಪಾದಕ ಅಪರಾಧ ಸ್ಥಾನದಲ್ಲಿದ್ದಾರೆ, ಅವರೆಲ್ಲರಿಗೂ ಸಹಿತ ಎಲ್ಲ ರಾಜೋ ರಾಜ ಉಪಚಾರ ಸಿಗ್ತಾ ಇದೆ ಇಲ್ಲಿ. ಇವ್ರು ಕೆಲವು ಅಧಿಕಾರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಅವ್ರದ್ದು ಹ್ಯಾಂಡ್ ಇನ್ ಗ್ಲೋ ಅದರಲ್ಲಿ ಇದ್ದುದರಿಂದ ಇವೆಲ್ಲ ರಾಜಾರೋಷವಾಗಿ ನಡೀತದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಈ ಈಗಲಾದರೂ ಎಚ್ಚೆತ್ತು ತಕ್ಷಣ ಕ್ರಮ ಕೈಗೊಳ್ಬೇಕು ಅಂತ ಒತ್ತಾಯವನ್ನು ನಾನು ಮಾಡ್ತೇನೆ.
ಜೈಲೂ ಒಂದೇ, ಹೊರಗೂ ಒಂದೇ. ಆ ರೀತಿ ಅವರ ಹಿತೈಷಿಗಳನ್ನ ನೋಡ್ಕೊಳ್ಳುವಂತ ಕೆಲಸಗಳನ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬ್ರದರ್ಸ್ಗಳನ್ನ ನೋಡ್ಕೊಳ್ಳುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ದುರಂತ ನೋಡಿ, ಜೈಲಿನ ಒಳಗೆ ಎಷ್ಟು ಅದ್ಭುತವಾದ ನೆಟ್ವರ್ಕ್ ಸಿಗುತ್ತೆ ಇವ್ರಿಗೆ. ಹೆಂಗೆ ಉಮೇಶ್ ರೆಡ್ಡಿ ಮಾತಾಡ್ತಾ ಕೂತ್ಕೊಂಡಿರೋದು ನೋಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.